ಏನೋ ಒಂದು ನಾವು ಸುಮಾರು ಇಪ್ಪತ್ತಾರು ವರ್ಷಗಳಿಂದ ನೌಕರರ ಸಂಘದಲ್ಲಿ ವಿವಿಧ ಹಂತಗಳಾಗಿ ಪ್ರಾಥಮಿಕ ಸಮಿತಿ, ಸ್ಥಳೀಯ ಸಮಿತಿ, ಕೇಂದ್ರ ಸಮಿತಿ ಎಲ್ಲ ಹಂತದ ಪದಾಧಿಕಾರಿಗಳಾಗಿ ನಮ್ಮ ಸಂಘ ಏನು ನಮ್ಮ ಕೆಲಸ ಕೊಟ್ಟಿದೆ, ನಮ್ಮ ನೌಕರರ ಕುಂದು ಕೊರತೆಗಳು ಏನೇ ಇದ್ದರೂ ಬಗೆಹರಿಸೋಂಥ ಒಂದು ಕೆಲಸ ಕೊಟ್ಟಿದೆ. ಅದನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಎಲ್ಲ ನೌಕರರಿಗೂ ಕೆಲಸ ಮಾಡಿಕೊಟ್ಕೊಂಡು ಬಂದಿರೋದಕ್ಕೋಸ್ಕರವಾಗಿ ನಮ್ಮ ನೌಕರರು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ತೋರಿಸ್ತಾ ಇದ್ದಾರೆ ಅಷ್ಟೇ. ಏನು ಮುಂದೆ ಸಂಘ ಬಲಿಷ್ಠ ಆಗಬೇಕು, ಸಂಸ್ಥೆ ಬಲಿಷ್ಠ ಆಗಬೇಕು. ನಾವೇನು ಕೆಲಸ ಮಾಡ್ತೀವಿ, ಗ್ರಾಹಕರಿಗೆ ಇರ್ಬೋದು, ನಮ್ಮ ಪವರ್ ಮ್ಯಾನ್ಗೆ ಇರ್ಬೋದು, ಸೇಫ್ಟಿಯಾಗಿ ಕೆಲಸ ಮಾಡಬೇಕು. ಸೇಫ್ಟಿ ಬಗ್ಗೆ ತುಂಬ ಏನು ಮುಂದಿನ ದಿನಗಳಲ್ಲಿ ಸೇಫ್ಟಿ ಪ್ರಿಕಾಷನ್ ತಗೊಂಡು ಪಬ್ಲಿಕ್ ಇರ್ಬೋದು, ನಮ್ಮ ನೌಕರರಿಗಿರ್ಬೋದು, ಯಾವುದೇ ಒಂದು ಅಹಿತಕರ ಘಟನೆಗಳು ನಡೀದಿದ್ದಂಗೆ ಈ ಒಂದು ಸಂಘ ಮತ್ತು ಸಂಸ್ಥೆಗೆ ಒಳ್ಳೆಯ ಹೆಸರು ತಂದು, ಸಂಘದಲ್ಲಿ ಏನು ಸಂಘ ಇದೆ, ಸಂಸ್ಥೆಯಲ್ಲಿ ಕೆಲಸ ಮಾಡೋಂಥ ನೌಕರರಿಗೆ ಕುಂದುಕೊರತೆಗಳು ಬಗೆಹರಿಸೋದಕ್ಕೆ ಸಂಘನೂ ತುಂಬ ಮುಂದಿನ ದಿನಗಳ ಬಲಿಷ್ಠ ಆಗ್ತದೆ. ಆ ನಮ್ಮ ಕೆಳ ಹಂತದ ನೌಕರರು ನಮ್ಮ ಒಂದು ಕೆಲಸನ ಏನೊಂದು ಸೇಫ್ಟಿಯಾಗಿ ಕೆಲಸ ಮಾಡೋದು ಮತ್ತು ಸೇಫ್ಟಿ ಪ್ರಿಕಾಷನ್ ಮಾಡಿಕೊಂಡು ಅವರ ಪ್ರಾಣಕ್ಕೆ ಕುತ್ತು ಬರದಿದ್ದಂಗೆ ಕೆಲಸ ಮಾಡ್ಕೊಂಡು ಹೋದರೆ ಒಂದು ನಮ್ಮ ಸಂಸ್ಥೆ ಅಪಘಾತ ರಹಿತ ಸಂಸ್ಥೆ ಆಗ್ತದೆ. ಅವತ್ತು ಪಬ್ಲಿಕ್ ಇರ್ಬೋದು, ನಮ್ಮ ನಮ್ಮ ನೌಕರರು ಇರ್ಬೋದು, ಪ್ರಾಣಾಪಾಯ ಇಲ್ದಿದ್ದಂಗೆ ನಾವೇನು ಸರ್ವಿಸ್ ಮಾಡ್ತೀವಿ, ಅವತ್ತು ಒಂದು ಉತ್ತಮವಾದಂಥ ಕೆಲಸ ಮಾಡ್ದಂಗೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕೈಲಾದಂಥ ಕೆಲಸನ ಸಂಘದಲ್ಲಿ ನಾವು ಮಾಡ್ಕೊಂಡು ಹೋಗೋಕ್ಕೆ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಹೊಸ ವರ್ಷದ ಯೋಜನೆಗಳು ಏನು ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಸಂಸ್ಥೆಯಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇರ್ಬೋದು, ಆರ್ ಎಂ ಪಿ ರೆಗ್ಯುಲೇಷನ್ಸ್ ಇರ್ಬೋದು. ಯಾಕೆಂದರೆ ಸುಮಾರು ವರ್ಷಗಳಿಂದ ಆರ್ ಎಂ ಪಿದು ತುಂಬ ಸಮಸ್ಯೆ ಇದೆ ನಮ್ಮಲ್ಲಿ. ಈ ಹೊಸ ಜನ್ರೇಷನ್ನು ಇವಾಗ ಏನು ಹೊಸ ಎಂಪ್ಲಾಯೀಸು ಅಪಾಯಿಂಟ್ ಆಗಿದ್ದಾರೆ, ಅವರು ಜಾಸ್ತಿ ಜನ ಇದ್ದಾರೆ, ಪ್ರಮೋಷನ್ ಆಪರ್ಚುನಿಟೀಸ್ ಕಮ್ಮಿ ಇದೆ. ಅದಕ್ಕೋಸ್ಕರವಾಗಿ ಇವಾಗ ಒಂದು ಸಂಘ ಒಂದು R M P regulation next ತಿದ್ದುಪಡಿ ಮಾಡೋದಕ್ಕೋಸ್ಕರವಾಗಿ ನನ್ನ ಸಂಚಾಲಕನಾಗಿ ಆಯ್ಕೆ ಮಾಡಿದೆ, ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಹೊಸ ಹುಡುಗರಿಗೂ ಜನ್ರೇಷನ್ ಏನು ಇವಾಗ ಎರಡು ಸಾವಿರದ ಹದಿನೈದು ಹದಿನಾಲ್ಕರಿಂದ ಈಚೆ ಕಡೆಗೆ ಏನು ಅಪಾಯಿಂಟ್ ಆಗಿದ್ದಾರೆ ಎಸ್ ಎಸ್ ಎಲ್ ಸಿ ಮೇಲೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ಗೆ ಮತ್ತು ಏಳು ಸಾವಿರದ ಐನೂರ ಇಪ್ಪತ್ತೆರಡು ಜನ ಏನಿದ್ದಾರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ ಬರೋದಕ್ಕೆ ಆದ್ಯತೆ ಕೊಟ್ಟು ಅವರ ಒಂದು ಕಷ್ಟ ಸುಖಗಳಲ್ಲಿ ಪ್ರಮೋಷನ್ಗಳು ಇದರಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಸಂಘ ಏನು ಕೊಟ್ಟಿದೆ ಅದನ್ನು ಉತ್ತಮವಾಗಿ ಮಾಡೋದಕ್ಕೆ ನಾನು ಮುಂದಿನ ಕೆಲಸ ಮಾಡ್ತೀನಿ. ಸಂಘದಲ್ಲಿ ಫಸ್ಟು ನಾವು ಮ್ಯಾನೇಜ್ಮೆಂಟ್ ಲೆವೆಲಲ್ಲಿ ಫಸ್ಟು ಡಿಸ್ಕಸ್ ಮಾಡ್ತೀವಿ, ಸಂಘದಲ್ಲಿ ಫಸ್ಟು ಡಿಸ್ಕಸ್ ಮಾಡ್ತೀವಿ. ಕೆಳ ಹಂತದಲ್ಲಿ ಪ್ರಾಥಮಿಕ ಸಮಿತಿ ಸದಸ್ಯನಿಂದ ಹಿಡಿದು ಸ್ಥಳೀಯ ಸಮಿತಿ ಸದಸ್ಯನಿಂದ ಹಿಡಿದು ಕೇಂದ್ರ ಸಮಿತಿ ಸದಸ್ಯನಿಂದ ಹಿಡಿದು ಅವರ ಒಂದು ಏನು ಆರ್ ಎಂ ಪಿ ಯಾವ ಥರ ತಿದ್ದುಪಡಿ ಮಾಡಿದ್ರೆ ಕೆಳ ಹಂತದ ನೌಕರರಿಗೆ ಅನುಕೂಲ ಆಗ್ತದೆ ಅಂತ ಅವರ ಹತ್ರ ಒಂದು ರಿಪೋರ್ಟ್ ತಗೊಂಡು ಅದನ್ನು ಸೆಂಟ್ರಲ್ ಕಮಿಟಿಯಲ್ಲಿ ಇಟ್ಟು ಚರ್ಚೆ ಮಾಡಿ, ವರ್ಕಿಂಗ್ ಕಮಿಟಿಯಲ್ಲಿ ಇಟ್ಟು ಚರ್ಚೆ ಮಾಡಿ, ಅದನ್ನು ಆಫ್ the record ಒಂದು ಸಲ ಮ್ಯಾನೇಜ್ಮೆಂಟಲ್ಲಿ ಹತ್ರ ಚರ್ಚೆ ಮಾಡಿ ಫೈನಲ್ ಹಂತದಲ್ಲಿ ಒಂದು ಚರ್ಚೆ ಏನು ಬರ್ತದೆ ಅದನ್ನು ಸರ್ಕಾರಕ್ಕೆ ನಾವು ಸಬ್ಮಿಟ್ ಮಾಡ್ತೀವಿ. ಒಂದು ನಾಲ್ಕೈದು ಹಂತಗಳಲ್ಲಿ ಅದನ್ನು ಕೂಲಂಕುಷವಾಗಿ ಚರ್ಚೆ ಮಾಡಾದಮೇಲೆ ನಾವು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡ್ತೀವಿ. ಯಾಕಂದರೆ ಒಂದು ಸಲ ಗೌರ್ಮೆಂಟ್ಗೆ ಹೋದ್ಮೇಲೆ ಅದು ಡೆಫರ್ ಆಗಬಾರ್ದು.
ಅದು ಕೆಲಸ ಆಗಲೇಬೇಕು ಅನ್ನೋದರಲ್ಲಿ ಉತ್ತಮವಾದಂಥ ಕೆಲಸ ಮಾಡೋದಕ್ಕೆ ನಮ್ಮ ಕೈಲಾದಕ್ಕೆ ನಾವು ಟ್ರೈ ಮಾಡ್ತೀವಿ ಈ ಸಲ. ಹಿರಿಯ ಸಂಘದ ಹಿರಿಯ ಉಪಾಧ್ಯಕ್ಷರಾಗಿ ಸಂಘ ಮತ್ತು ಸಂಸ್ಥೆ ಎರಡೂ ಉಳಿಬೇಕು ಅಂತಂದಾಗ ಕೆಳ ಹಂತದ ಬಾಟಮ್ ನೌಕರ, ಲೈನ್ ಮ್ಯಾನ್ ಇರ್ಬೋದು, ಮೀಟರ್ ರೀಡರ್ ಇರ್ಬೋದು, ಇವರೆಲ್ಲನೂ ಒಳ್ಳೆ ಕೆಲಸ ಮಾಡಬೇಕು. ಪಬ್ಲಿಕ್ಕಿಗೂ ತೊಂದರೆ ಆಗ್ದಂಗೆ, ನಮ್ಮ ಸಂಘ, ನಮ್ಮ ಡಿಪಾರ್ಟ್ಮೆಂಟ್ ನೌಕರರಿಗೂ ತೊಂದರೆ ಆಗ್ದಂಗೆ ಕೆಲಸ ಮಾಡ್ಕೊಂಡು ಹೋದಾಗ ಮಾತ್ರ ಈ ಸಂಸ್ಥೆ ಒಳ್ಳೆ ಉತ್ತುಂಗಕ್ಕೆ ಹೋಗ್ತದೆ. ಸಂಸ್ಥೆಯಲ್ಲಿ ಕೆಲಸ ಉತ್ತುಂಗಕ್ಕೆ ಹೋದಾಗ, ಪಬ್ಲಿಕ್ಕು ಒಳ್ಳೆ ಸರ್ವಿಸ್ ಕೊಟ್ಟಾಗ ಗೌರ್ಮೆಂಟ್ಗೂ ಒಳ್ಳೆ ಹೆಸರು ಬರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Okay, thank you.
ಬೇರೆ ಬೇರೆ ಇತರ ನಮ್ಮ ಪೆನ್ಷನ್ ಇದಿರ್ಬೋದಾದ್ರೆ ಇನ್ ಟೈಮ್ ಬರ್ತಾ ಇದೆ. ಆದ್ರೆ ಬೇರೆ ಕಂಪ್ನಿಗಳಲ್ಲಿ ಬಹಳಷ್ಟು ಕಷ್ಟಕರವಾದಂಥ ಪರಿಸ್ಥಿತಿ. ಒಂದು ವರ್ಷ, ಎರಡು ವರ್ಷ ಆಗಿದೆ, ಲೀವ್ ಸರೆಂಡರ್ ಕೊಟ್ಟಿಲ್ಲ, ಡಬಲ್ ವಿ ಎಸ್ ಕೊಟ್ಟಿಲ್ಲ, ಮೆಡಿಕಲ್ ಬಿಲ್ಗಳು ಕೊಟ್ಟಿಲ್ಲ. ಹುಬ್ಳಿ ಕಂಪ್ನಿ, ಗುಲ್ಬರ್ಗಾ ಕಂಪ್ನಿನಲ್ಲಿ ಪೆನ್ಷನ್ನು ಸಹ ರಿಟೈರ್ಡ್ ಆದ್ರೆ ನಮ್ಮಲ್ಲಿ ಅವತ್ತಿನ ದಿವಸನೇ ರಿಟೈರ್ಡ್ ಆಗಿರೋ ಚೆಕ್ನ ಪಡ್ಕೊಂತಾರೆ. ಬೇರೆ ಕಂಪ್ನಿನ ರಿಟೈರ್ಡ್ ದಿವಸ ಚೆಕ್ ಕೊಡ್ತಾ ಇಲ್ಲ. ಬಹಳಷ್ಟು ಆರ್ಥಿಕವಾದಂತಹ ಪರಿಸ್ಥಿತಿ ಇದೆ. ಕೇಂದ್ರ ಸರ್ಕಾರ ಒಂದ್ ದಿಕ್ಕಲ್ಲಿ ಇದನ್ನೆಲ್ಲ ಪ್ರೈವೇಟೈಸೇಷನ್ ಮಾಡಬೇಕು ಅಂತ ಹೊಂಟಿದ್ದಾರೆ. ಈಗ ಆಲ್ರೆಡಿ ರಾಜ್ಯ ವ್ಯಾಪ್ತಿನಲ್ಲಿ ಉತ್ತರ ಪ್ರದೇಶ ಇರ್ಬೋದು, ಆ, ಛತ್ತೀಸ್ಗಢದಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಈಗ ಇವೆಲ್ಲ ಖಾಸಗೀಕರಣ ಮಾಡುವಂತ ದಿಕ್ಕಲ್ಲಿ ಹೊಂಟಿದೆ. ಈ ದಿಕ್ಕಲ್ಲಿ ಹೊಂಟಿರುವಂತ ನಿಟ್ಟಿನಲ್ಲಿ ನಾವು ನೀವು ಎಲ್ಲರನ್ನು ಈ ಇಲಾಖೆನ ಉಳಿಸ್ಕೋಬೇಕು. ಈ ಇಲಾಖೆನ ಉಳಿಸ್ಕೊಂಡ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕು. ಸಂಘ ಯಾವುದೇ ನಿಟ್ಟಿನಲ್ಲಿ ಕರೆ ಕೊಟ್ಟಾಗ ಸಂಘದ ಸದಸ್ಯರು ಎಲ್ಲರೂ ಭಾಗವಹಿಸಬೇಕು. ಇವತ್ತು ಮೊದಲಾಗಿದೆ ಪ್ರೈಮರಿ ಕಮಿಟಿ ಮಾತ್ರ ಇತ್ತು ಎಲೆಕ್ಷನ್, ಲೋಕಲ್ ಕಮಿಟಿ ಎಲೆಕ್ಷನ್ ಮಾಡಲ್ಲ. ಇವತ್ತು ಕಾಲ ಕಾಲಕ್ಕೆ ನುಡಿದಂತೆ ನಡೆದಿದ್ದೀವಿ.